Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಸುಮಾರು ದಿವಸದಿಂದ ಮನಿ ಸೇವಿಂಗ್ ಬಗ್ಗೆ ನೀವು ನನ್ನ ಕೇಳ್ತಾನೆ ಇದ್ರಿ. ಯಾವ ಥರ ಮಾಡೋದು ಮನಿ ಸೇವಿಂಗ್ ಬಗ್ಗೆ ಇನ್ನೂ ಹೇಳಿ ಮೇಡಮ್, ಯಾಕೆ ವೀಡಿಯೋಗಳೇ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ತುಂಬ ವರ್ಕ್ ಪ್ರೆಷರ್ ಇದ್ದಿದ್ದರಿಂದ ನಾನು ವೀಡಿಯೋಗಳು ಮಾಡೋಕ್ಕಾಗಿಲ್ಲ. ಬನ್ನಿ, ಒಂದು ಮಂತ್ಗೆ ನಾವು ಯಾವ ಥರ ಮನಿ ಸೇವಿಂಗ್ ಮಾಡೋದು ಚಿಕ್ಕಣ ಮಾಡಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವತ್ತು ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಹೇಳ್ತೀನಿ. ಫ್ರೆಂಡ್ಸ್, ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಆಲ್ಮೋಸ್ಟ್ ಬರ್ತಾ ಇದೆ 25ಗೆ. ಎಲ್ಲರೂ ಚೆನ್ನಾಗಿ ಆಚರಿಸಿ, ದೇವ್ರು ಹುಟ್ಟಿರ್ತಕ್ಕಂಥ ದಿನವನ್ನು ಖುಷಿ ಖುಷಿಯಿಂದ ಎಲ್ಲ ಎಂಜಾಯ್ ಮಾಡಿ. ಎಲ್ಲ ದೇವ್ರು ಬಂದು ಎಲ್ಲ ಪಾಪಗಳಿಗೋಸ್ಕರ ಶಿಲುಬೆಗೆ ಹಾಕಲ್ಪಟ್ಟರು ಮತ್ತು ಮೂರನೇ ದಿನ ಎದ್ದು ಬಂದರು ಅಂತ ಬೈಬಲಲ್ಲಿ ಹೇಳ್ತಾ ಇದೆ. ಅದು ನಿಜಾನೇ. ಎಲ್ಲರೂ ಆ ದೇವ್ರು ನಮ್ಮ ಪಾಪಗಳಿಗೋಸ್ಕರ ಜನಿಸಿದ ದಿವಸವನ್ನು ಎಲ್ಲರೂ ಕೊಂಡಾಡ್ತಾರೆ. ಎಲ್ಲ ಖುಷಿ ಖುಷಿಯಿಂದ ಇರಿ, ಹ್ಯಾಪಿಯಾಗಿರಿ, ಸಂತೋಷವಾಗಿರಿ. ಯಾರು ಇವತ್ತು 25, 25ರಿಂದ ನೀವು ಸ್ಟಾರ್ಟ್ ಮಾಡಿ ಮನಿ ಸೇವಿಂಗ್ ಯಾವ ಥರ ಮಾಡೋದು ಅಂತ. ಕ್ರಿಸ್ಮಸ್ ದಿವಸದಿಂದ ನೀವು ಸ್ಟಾರ್ಟ್ ಮಾಡಿ. ನೆಕ್ಸ್ಟ್ ಕ್ರಿಸ್ಮಸ್ಗೆ ನೀವು ಯಾವ ಥರ ಮನಿ ಸೇವಿಂಗ್ ಮಾಡೋದು, ಅದರೊಳಗಡೆ ಎಷ್ಟು ಅಮೌಂಟ್ ಸೇರಿಸಿರ್ತೀರಾ ಅಂತೇಳಿ ನೀವು ಸ್ಟಾರ್ಟ್ ಮಾಡಿ. ನೀವು ಇಷ್ಟಾರ್ಥ ದೇವರುಗಳನ್ನು, ಅಂದರೆ ನೀವು ಜೀಸಸ್ನೇ ನಂಬಿ ದೇವರಿಗೆ ನಿಮ್ಮನ್ನು ನೀವು ಸಮರ್ಪಿಸ್ಕೊಂಡು ಮನಿ ಸೇವಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ದೇವ್ರು ನಿಮ್ಮ ಜೊತೆನೇ ಇರ್ತಾರೆ, ಅದ್ಭುತವಾಗಿ ಕೆಲಸ ಕಾರ್ಯಗಳನ್ನು ಮಾಡಿಸ್ತಾರೆ. ತುಂಬ ಚೆನ್ನಾಗಿ ಬೆನಿಫಿಟ್ ಆಗಿರುತ್ತೆ. ನೆಕ್ಸ್ಟ್ ಬಗ್ಗೆ ಹೆಲ್ತ್ ಬಗ್ಗೆ ಅದೇ ಥರನೇ ನಾವು ಹೆಲ್ತ್ ಬಗ್ಗೆ ನಾವು ಎಷ್ಟು ಕಾನ್ಷಿಯಸ್ ಆಗಿರ್ತೀವೋ ಅಷ್ಟೇ ಆರೋಗ್ಯವಾಗಿಯೂ ಇರ್ತೀವಿ.
ನಿಮ್ದೆಲ್ಲ ಹಿಡಿತೀನಿ, ಯೂಟ್ಯೂಬಲ್ಲಿ ಬರ್ತೀವಿ ನಾವು, ಯೂಟ್ಯೂಬರ್ಸೇ.
ಮತ್ತು ಮನಿ ಸೇವಿಂಗ್ ಮಾಡಲು ಕೂಡ ನಮಗೆ ಒಳ್ಳೆಯ ಒಂದು ಬ್ರೈನ್ ಚೆನ್ನಾಗಿ ವರ್ಕು ಆಗುತ್ತೆ. ಫ್ರೆಂಡ್ಸ್, ನಾನು ಬಂದು ನೋಡಿ ಫ್ರೂಟ್ಸ್ ಅಂಗಡಿಗೆ ಬಂದಿದ್ದೀನಿ. ಇಲ್ಲಿ ನಮ್ಮ ಮನೆ ಹತ್ರ ಇರ್ತಕ್ಕಂತಹ ಶಿವಾಜಿನಗರ, ನಮ್ಮ ಮನೆಯಿಂದ ಒಂದು 3 ಕಿಲೋಮೀಟರ್ ಅಷ್ಟೇ. ಇಲ್ಲಿ ಕಡೆ ಬಂದ್ಬಿಡ್ತೀನಿ ನಾನು. ಫ್ರೀ ಇರೋವಾಗೆಲ್ಲ ಬಂದ್ಬಿಟ್ಟು ಹಣ್ಣೆಲ್ಲ ತಗೊಂಡು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಡ್ತೀನಿ. ವೆಯ್ಟ್ ಲಾಸ್ಗೆ ತುಂಬ ಒಳ್ಳೊಳ್ಳೆ ಚೆನ್ನಾಗಿ ಒಳ್ಳೊಳ್ಳೆ ಹಣ್ಣುಗಳು ಇಲ್ಲಿ ಸಿಗುತ್ತೆ. ನೀವು ಟ್ರೈ ಮಾಡಿ, ತೆಗೆದಿಟ್ಕೊಳ್ಳಿ, ತುಂಬ ಫ್ರೆಶ್ ಆಗಿರುತ್ತೆ.
ಮೂರು ತಟ್ಟೆಗಾಯ್ತು.
ನಮಗೆ ಯಾವ್ಯಾವ ಥರ ಹಣ್ಣು ಬೇಕೋ ಎಲ್ಲ ಚೀಪ್ ಆ್ಯಂಡ್ ಬೆಸ್ಟಾಗೂ ಸಿಗುತ್ತೆ.
ಮೂರು ತಟ್ಟೆಗಾಯ್ತು.
ಟ್ರೈ ಮಾಡಿ, ತುಂಬ ಚೆನ್ನಾಗಿ ಕಮ್ಮಿ ಬೆಲೆಗಳಲ್ಲಿ ಕಮ್ಮಿ ಪ್ರೈಸಸಲ್ಲಿ ಸಿಗುತ್ತೆ. ನಾನು ಹಣ್ಣೆಲ್ಲ ತೊಗೊಂಬರ್ತೀನಿ, ಎಲ್ಲ ಕಾಸ್ಟ್ಲಿ ಆಗಿರುತ್ತೆ, ಬಟ್ ಪ್ರೈಸಸ್ ಕೂಡ ಪರವಾಗಿಲ್ಲ. ತಗೊಂಬಂದು ಮಾರ್ನಿಂಗ್ ಟೈಮಲ್ಲಿ ನಾನು ಹುಡುಗರಿಗೆ ಬಾಕ್ಸ್ ಕಟ್ಟಬೇಕು, ಒಂದು ಮಗನಿಗೆ ಬಾಕ್ಸ್ ಕಟ್ಟಬೇಕು ಅಂದರೆ ಅವನಿಗೆ ಏನೋ ಒಂದು ಬಾಕ್ಸ್ ಕಟ್ಬಿಡ್ತೀನಿ. ಮೊಸರನ್ನನೋ ಚಿತ್ರಾನ್ನನೋ ಅಥವಾ ಅವ್ನಿಗೆ ಏನು ಇಷ್ಟನೋ ಅದು ಕಟ್ಬಿಡ್ತೀನಿ. ನಾನು ಬಂದು ಫ್ರೂಟ್ಸು, ನೀವೆಷ್ಟು ಫ್ರೂಟ್ಸ್ ತಿಂತೀರೋ ಅಷ್ಟು ಆರೋಗ್ಯ. ಇಷ್ಟು ತಿಂದ್ಬಿಟ್ಟು ಹೊಟ್ಟೆ ಹಸಿನೇ ಆಗೋದಿಲ್ಲ. ಮಧ್ಯಾಹ್ನ 2 ಗಂಟೆವರೆಗೂ ನೀವು ಆರಾಮಾಗಿರ್ಬೋದು. ವೆಯ್ಟ್ ಲಾಸು ಆಗುತ್ತೆ, ನಮ್ಗೆ ಹೊಟ್ಟೆ ಫುಲ್ಫಿಲ್ ಆಗು ಇರುತ್ತೆ, ಮತ್ತು ತುಂಬ ಚೆನ್ನಾಗಿ ಹೆಲ್ತಿಯಾಗೂ ಇರ್ತೀವಿ.
ನಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಸಮಸ್ಯೆ ಬರೋದಿಲ್ಲ. ಈ ಬೌಲಲ್ಲಿ ಬಂದು ನಾನು ಇಟ್ಕೊಂಡ್ಬಿಡ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು. ನಿಮಗೆ ಒಂದೇ ಸರಿ ತಿನ್ನೋಕ್ಕಾಗಿಲ್ಲ ಅಂದರೆ ನೀವು ಕೆಲಸ ಮಾಡ್ತಾ ಮಾಡ್ತಾ ನೀವು ಒಂದು ಸ್ವಲ್ಪ ಸ್ವಲ್ಪನೇ ತಿನ್ನಬೇಕು. ಆದರೆ ಬ್ರೇಕ್ಫಾಸ್ಟಿಗೆ ಬಂದು ನೀವು ಫ್ರೂಟ್ಸೇ ತಗೊಳ್ಳಿ. ಫ್ರೂಟ್ಸ್ ತಗೊಳ್ಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಸೂಪರಾಗಿ ಆಗುತ್ತೆ. ನಾನು ವೆಯ್ಟ್ ಲಾಸ್ ಆಗ್ತಾಯಿದ್ದೀನಿ ಈಗ, ಅದರಿಂದ ನನಗೂ ಒಂದು ಖುಷಿ ಇದೆ. ನೀವು ಟ್ರೈ ಮಾಡಿ. ನೆಕ್ಸ್ಟ್ ಬಂದು ದೋಸೆ. ನಮ್ಮ ಮನೇಲಿ ನನ್ನ ಮಗನಿಗೆ ದೋಸೆ ಹಾಕ್ತಾಯಿದ್ದೀನಿ. ಇದು ಮಾರ್ನಿಂಗ್ ವ್ಲಾಗು. ದೋಸೆ ಹಾಕ್ತಾಯಿದ್ದೀನಿ. ಈ ಕಡೆ ಹಾಲ್ಗಿಟ್ಟಿದ್ದೀನಿ. ನನ್ನ ಮಗನಿಗೆ ಬಾಕ್ಸ್ ಕಟ್ಟಕ್ಕೆ ಮಾಡ್ತಾಯಿದ್ದೀನಿ. ಅವನಿಗೆ ದೋಸೆ ಐಟಮ್ಸ್ ಆ ಥರ ಇಷ್ಟ. ಮೊಟ್ಟೆ ದೋಸೆ ಹಾಕಿ ಅವನಿಗೆ ಕೊಡ್ತಾಯಿದ್ದೀನಿ. ಮಾರ್ನಿಂಗಲ್ಲಿ ನಮ್ಮ ಕಿಚನ್ ಈ ಥರನೇ ಇರುತ್ತೆ ಫ್ರೆಂಡ್ಸ್. ನಾನು ಎಲ್ಲ ಕೆಲಸ ಆದಮೇಲೆ ನಮ್ಮ ಮನೆ ಕೆಲಸದವ್ರು ಬರ್ತಾರೆ, ಅವ್ರು ಕ್ಲೀನ್ ಮಾಡ್ಕೊಳ್ತಾರೆ. ಎಲ್ಲ ಮಾಡಿ ಬಾಕ್ಸೆಲ್ಲ ಕಟ್ಟಿ ಎಲ್ಲ ಮುಗಿಸ್ತೀನಿ. ನೆಕ್ಸ್ಟ್ ಬಂದು ನಿಮಗೆ ಹಾಫ್ ಬಾಯ್ಲ್ ಥರ ಮಾಡಬೇಕು ಅಂದರೆ ಇದೇ ಥರ ಮೊಟ್ಟೆನ ಹೀಗೆ ಇಟ್ಟು ಕೂಡ ನೀವು ಬೇಯಿಸಿ ಹಂಗೆ ಫೋಲ್ಡ್ ಮಾಡಿ ಇಡ್ಬೋದು. ಅಥವಾ ಇಲ್ಲ ಒಂದು ಸ್ವಲ್ಪ ಅಗಲಿಸ್ಬೇಕು ಅಂದರೆ ಕೂಡ ನೀವು ಅಗಲಿಸಿ. ಮೊಟ್ಟೆ ದೋಸೆ ಬಂದು ಮಕ್ಕಳಿಗೆ ತುಂಬ ಹೆಲ್ತಿ ಕೂಡ. ನೀವು ಟಿಫನ್ಗೆ ಈ ಥರ ಕಟ್ಟೋದ್ರಿಂದ ಮಕ್ಕಳಿಗೆ ಬಂದು ಬಾಡಿ ಬಿಲ್ಡ್ ಆಗುತ್ತೆ, ಪ್ರೋಟೀನ್ ಅಂಶ ಚೆನ್ನಾಗಿ ಸಿಗುತ್ತೆ. ಮೊಟ್ಟೆ ದೋಸೆ ನೀವು ಕಟ್ಟಿ. ಮತ್ತು ದೋಸೆ ಹಸಿಟ್ಟು ಒಂದ್ಸರಿ ದೋಸೆ ಸರಿಯಾಗಿ ಬರೋದಿಲ್ಲ ಅಂದರೆ ನೀವೇನು ಮಾಡ್ತೀರಾ, ಮೊಟ್ಟೆ ಬಂದು ದೋಸೆ ಹಸಿಟ್ಟಲ್ಲಿ ಒಡೆದಾಕ್ಬಿಡಿ. ಒಡೆದಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಕೂಡ ದೋಸೆ ಅದು ಹೇಗೆ ಇಲ್ಲಿ ಹಸಿಟ್ಟು ನಾವು ಯಾವ ಥರನೇ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಬಂದು ಬ್ರೈನ್ ವರ್ಕಿಂಗ್. ಈಗ ಮನಿ ಸೇವಿಂಗ್ ಮಾಡಲು ನಮಗೆ ಬೇಕಾಗಿರ್ತಂಥದ್ದು ಬ್ರೈನ್ ವರ್ಕಿಂಗ್. ಅದನ್ನು ನಾವು ಆ್ಯಕ್ಟಿವಾಗಿ ಇಟ್ಕೋಬೇಕು ಅಂದರೆ ನಾವು ತಿಂತಕ್ಕಂಥ ಫುಡ್ ಐಟಮ್ಸ್ ಬಂದು ನಮಗೆ ಚೆನ್ನಾಗಿರಬೇಕು. ಬ್ರೈನ್ ಯಾವಾಗಲೂ ನಾವು ಹುಷಾರಾಗಿರಬೇಕು. ನೀವು ಮನಿ ಸೇವಿಂಗ್ ಮಾಡಬೇಕು ಅಂದರೆ ರಾತ್ರಿ ಹೊತ್ತು ಥಿಂಕ್ ಮಾಡಿ, ಬೆಳಗ್ಗೆ ಹೊತ್ತು ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನೈಟಲ್ಲಿ ನೀವು ಥಿಂಕ್ ಮಾಡಿ ಯಾವ ಥರ ನಾವು ಮನಿ ಸೇವಿಂಗ್ ಮಾಡಬೇಕು ಅನ್ನೋದನ್ನು ಬಂದು ನೀವು ಚೆನ್ನಾಗಿ ಇಟ್ಕೊಳ್ಳಿ. ಒಳ್ಳೊಳ್ಳೆ ಅಂದರೆ ಸಕ್ಸಸ್ಫುಲ್ ಮ್ಯಾನ್ಗಳೆಲ್ಲ ಜಾಸ್ತಿ ಥಿಂಕ್ ಮಾಡೋದು ರಾತ್ರಿ ಹೊತ್ತೆ, ರಾತ್ರಿ ಟೈಮಲ್ಲೇ ಥಿಂಕ್ ಮಾಡ್ತಾರೆ. ನೀವು ಒಂಟಿಯಾಗಿರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆಗ ನೀವು ಸೂಪರಾಗಿ ಮನಿ ಸೇವಿಂಗ್ ಮಾಡೋಕ್ಕಾಗುತ್ತೆ. ವಿದ್ಯೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಎಲ್ಲ ಮಕ್ಕಳಿಗೆ ನೀವು ವಿದ್ಯೆಯನ್ನು ಹೇಳ್ಕೊಡಿ, ರೂಢಿಸ್ಕೊಳ್ಳಿ. ಮತ್ತು ಜಾಸ್ತಿ ಯಾವಾಗ ನಾವು ಪೀಸ್ಫುಲ್ಲಾಗಿ ಒಂಟಿತನವಾಗಿರ್ತೀವೋ ಆಗ ಬಂದು ನಾವು ಗ್ರೋತ್ ಆಗೋಕ್ಕಾಗುತ್ತೆ. ಚೆನ್ನಾಗಿ ಬ್ರೈನ್ ಚೆನ್ನಾಗಿ ವರ್ಕ್ ಆಗುತ್ತೆ. ರಾತ್ರಿ ವೇಳೆ ಅಂತೂ ಸೂಪರ್ ಫ್ರೆಂಡ್ಸ್. ನನಗೆ ಗೊತ್ತಿರೋ ಪ್ರಕಾರ ರಾತ್ರಿ ವೇಳೆಗಳಲ್ಲಿ ಯಾರು ಹೆಚ್ಚಾಗಿ ಅಂದರೆ ಥಿಂಕ್ ಮಾಡ್ತಾರೋ, ಓದ್ತಾರೋ, ಬೆಳಗಿನ ಜಾವನೂ okay, best options, but night ಕೂಡ ಬೆಸ್ಟ್ ಆಪ್ಷನ್ಸೇ. 11:30ವರೆಗೂ ಕುತ್ಕೊಂಡು ಮಕ್ಕಳನ್ನ ಓದಿಸೋದು, ಅವರಿಗೆ ಒಳ್ಳೊಳ್ಳೆ ಟ್ಯಾಲೆಂಟ್ ಹೇಳ್ಕೊಡೋದು, ಮತ್ತು ನೀವು ಕೂಡ ಅಷ್ಟೇ ಮನಿ ಸೇವಿಂಗ್ ಮಾಡೋದಕ್ಕೆ ರಾತ್ರಿ ಬಂದು ಪೀಸ್ಫುಲ್ ಆದಂತಹ ಟೈಮ್ ಅಂದರೆ ಥಿಂಕ್ ಮಾಡೋದಕ್ಕೆ. ಈ ಥರನೇ ನಾವು ಮಾಡಬೇಕು, ಹೀಗೆ ನಾವು ಅಚೀವ್ ಮಾಡಬೇಕು, ಇಷ್ಟೇ ಮನಿ ಸೇವಿಂಗ್ ಮಾಡಬೇಕು, ಇಷ್ಟೇ ಖರ್ಚು ಮಾಡಬೇಕು, ನಾವು ಬೆಳಗ್ಗೆ ಎದ್ದರೆ ಇಷ್ಟು ದುಡ್ಡೇ ನಾವು ಖರ್ಚು ಮಾಡಬೇಕು, ಇಷ್ಟು ದುಡ್ಡು ನಾವು ಎತ್ತಿಕ್ಬೇಕು, ಇಷ್ಟು ವರ್ಕ್ ಮಾಡಿ ಮುಗಿಸ್ಬೇಕು ಅಂತ ನಿಮಗೆ ನೀವೇ ಒಂದು ಟಾರ್ಗೆಟ್ ಹಾಕ್ಕೊಳ್ಳಿ. ಆಗ ಬಂದು ನಿಮಗೆ ಬೆಳಗ್ಗೆ ನಿಮಗೆ ಅದೇ ಥಾಟ್ ಓಡ್ತಾ ಇರುತ್ತೆ ಮೈಂಡಲ್ಲಿ. ಆಗ ನೀವು ಸೂಪರಾಗಿ ಮನಿ ಸೇವಿಂಗ್ ಮಾಡೋಕ್ಕೆ ಆಗುತ್ತೆ. ಇದು ನನ್ನ ಅನಿಸಿಕೆ, ಬಟ್ ನಾನು ಮಾಡೋದನ್ನು ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಸುಮಾರು ಜನಕ್ಕೆ ಗೊತ್ತು ನಾನು ಏನು ಮಾಡ್ತೀನೋ ಅದನ್ನೇ ಹೇಳ್ತೀನಿ ಅಂತ ಕೂಡ. ನೀವು ಅಚೀವ್ ಮಾಡಬೇಕು, ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಅದಕ್ಕೆ ಒಳ್ಳೊಳ್ಳೆ ಮ್ಯೂಸಿಕ್ ಕೇಳಿ, ಮನಸ್ಸು ಪ್ರಶಾಂತತೆ ಆಗುತ್ತೆ. ಮ್ಯೂಸಿಕ್ ಕೇಳೋದ್ರಿಂದ ನಿಮ್ಮ ಮನಸ್ಸು ಪ್ರಶಾಂತತೆ ಆಗಿ ನೀವು ಒಂದೇ ಲೆವೆಲಲ್ಲಿ ಬ್ರೈನ್ ಯೂಸ್ ಮಾಡೋದಕ್ಕೆ ನಿಮಗೆ ಅನುಕೂಲ ಆಗುತ್ತೆ. Music is very important. ಜೀವನದಲ್ಲಿ ನೀವು ಒಂಟಿಯಾಗಿರುವಾಗ ಮ್ಯೂಸಿಕ್ ಹಾಕ್ಕೊಳ್ಳಿ, ಮನೇಲಿರಬೇಕಾದ್ರೆ ಒಳ್ಳೊಳ್ಳೆ ಹಾಡುಗಳನ್ನ ಕೇಳಿ, ಪೀಸ್ಫುಲ್ಲಾಗಿರಿ, ನಿಮ್ಮನ್ನು ನೀವು ಸಂತೋಷ ಪಡಿಸ್ಕೊಳ್ಳಿ. ಆಗ ಜೀವನದಲ್ಲಿ ಒಳ್ಳೆ ಗ್ರೋತ್ ಅನ್ನೋದು ನಮಗೆ ಹುಡುಕ್ಕೊಂಡು ಬರುತ್ತೆ. ಫ್ರೆಂಡ್ಸ್, ದುಡ್ಡಿದ್ರೇ ಎಲ್ಲನೂ. ದುಡ್ಡು ಸೇರಿಸೋದನ್ನು ಕಲೀರಿ. ಆಗ ನಿಮ್ಮ ಜೀವನವೇ, ನಿಮ್ಮ ಕುಟುಂಬವೇ ಒಂಥರ ಕಲರ್ಫುಲ್ಲಾಗಿ ಆಗ್ಬಿಡುತ್ತೆ. ಕಲರ್ಫುಲ್ ಲೈಫ್ ನಿಮಗಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಯಾವುದಕ್ಕೂ ಭಯ ಪಡ್ತಕ್ಕಂತಹ ಅಗತ್ಯ ಇರೋದಿಲ್ಲ. ಒಂಥರ ಪೀಸ್ಫುಲ್ ಆದಂತಹ ಲೈಫ್. 90% ಕುಟುಂಬದಲ್ಲಿ ಹಣದಿಂದನೇ ಪ್ರಾಬ್ಲಮ್ ಬರೋದು. ಅದನ್ನು ಗಳಿಸೋದು ನಾವು ಕಂಡುಹಿಡ್ಕೊಂಬಿಟ್ರೆ ನಮ್ಮ ಜೀವನನೇ ಸೂಪರಾಗಿರುತ್ತೆ. ಯಾರ ಕೈ ಕೆಳಗಡೆನೂ ನಾವು ಇರಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಯಾರಿಗೂ ನಾವೇನು ಹೇಳೋದು, ಅವ್ರು ಹೇಳ್ದಂಗೆ ಕೇಳಿಕೊಂಡು, ಅವ್ರು ಆಡ್ದಂಗೆ ಆಡಿಸ್ಕೊಂಡು, ಅವ್ರು ಕುಣಿಯಂಗೆ ಕುಣ್ಕೊಂಡು ಇರೋಂತಹ ಅವಶ್ಯಕತೆ ಇರೋದಿಲ್ಲ. ನಿಮ್ಮ ಜೀವನದಲ್ಲಿ ಮುಂದೆ ಬರೋದಕ್ಕೆ ನೀವೇ ಕಾರಣರಾಗಿರಬೇಕು. Okay friends, see you next video.